ಮಾನಸಿಕವಾಗಿ ಸಿದ್ದರಾಮಯ್ಯ ಗಟ್ಟಿಯಾಗಿದ್ದಾರೆ, ಅದರ ಬಗ್ಗೆ ಏನು ಡೌಟ್ ಇಲ್ಲ. ಆದರೆ ಆಂತರಿಕವಾಗಿ ಏನಪ್ಪ ಪ್ರಜಾಪ್ರಭುತ್ವ ಯಾವ ಕಡೆ ಹೋಗ್ತಿದೆ, ಯಾವ್ಯಾವ ಥರದ ಜನ ಸಾರ್ವಜನಿಕ ಜೀವನದಲ್ಲಿ ಇದ್ದಾರೆ, ಇನ್ವಾಲ್ವ್ಮೆಂಟು ಮಾಡಿಲ್ಲ, ತಪ್ಪು ಮಾಡಿಲ್ಲ, ಈ ಥರ ಹೀಗೆ ನಡ್ಕೊಂಡ್ರೆ ಮುಂದಿನ ದಿನ ಪ್ರಜಾಪ್ರಭುತ್ವ ಏನಾಗುತ್ತೆ ಅನ್ನೋದು ನೋವು ಅವ್ರಿಗೆ. Not about the MUDA case, is much worried about future democracy with the people, those who are in public life without credibility and ideology. That is his worries and concern.
ಯಾಕಂದ್ರೆ ಅವ್ರು ವಿಮಾನ ನಿಲ್ದಾಣದಲ್ಲಿ ಡಾಕ್ಟರ್ ಅವ್ರು ಮಾತು ಹೇಳ್ತಾ ಇದ್ರು, ಅಂಡರ್ಲೈನ್ ಮಾಡ್ಕೊಳ್ಳಿ, ರಾಜಕೀಯವಾಗಿ ನನ್ನ ಮೊದಲ FIR ಅಂತ. ಈ 40 ವರ್ಷದ ಸುದೀರ್ಘ ಎಲ್ಲೋ ನೋವಿದೆ ಅವ್ರಿಗೆ, ಈ ರೀತಿ ಪರಿಸ್ಥಿತಿ ತಂದು ಆಯ್ತಲ್ಲ ಅಂತ ಹೇಳಿ. ನೋವಿಗಿಂತ ಹೆಚ್ಚಾಗಿ ವಿಷಾದ ಇದೆಯಲ್ವಾ, ನೋವಿಗಿಂತ ವಿಷಾದ. What is this, what's happening, where I have indulged, where have influenced, why they are raking up the issue politically? ಅದು ವಿಷಾದ ಅವ್ರಿಗೆ, ನೋವಿಗಿಂತ ಹೆಚ್ಚಾಗಿ.
ಇಂಥ ತಪ್ಪುಗಳಾದಂತ ಸಂದರ್ಭದಲ್ಲಿ ಎಲ್ಲಾ ಪಕ್ಷದಲ್ಲಿ ಒಂದು ನೈತಿಕ ಹೊಣೆಗಾರಿಕೆ ಮೇಲೆ ರಾಜೀನಾಮೆ ಕೊಟ್ರೆ ಒಂದು ಚೆನ್ನಾಗಿರ್ತಿತ್ತು ಅನ್ಸ್ತದ ಸರ್?
ಚೆನ್ನಾಗಿರೋರು ರಾಜಕೀಯದಲ್ಲಿ ಇಲ್ವೇ ಇಲ್ವಲ್ಲ, ನೈತಿಕತೆ ಇಟ್ಕೊಂಡಿರೋರು ಎಲ್ಲರೂ ನೋಡಿ, ಎಲ್ಲ ಬ್ಯಾಕ್ಗ್ರೌಂಡು ನೋಡ್ಕೊಂಬಿಡಿ, ನಂದು ಸೇರಿಸಿ. ಒಂದು ಸಿದ್ಧಾಂತ ಇರಬೇಕು, ಒಂದು ಹೋರಾಟ ಇರಬೇಕು, ಜನಪರವಾದಂಥ ನಿಲುವು ಇರಬೇಕು, ನಮ್ಮ ಕಾನ್ಸ್ಟಿಟ್ಯೂಷನು ಡೆಮೋಕ್ರಸಿ ಬಗ್ಗೆ ತಿಳ್ಕೊಂಡಿರ್ಬೇಕು, ಅದ್ರ ಪ್ರಕಾರ ನಡ್ಕೊಂಡಿರ್ಬೇಕು. ಆವಾಗ ಬಂದಾಗ ಈ ಮೌಲ್ಯಗಳೆಲ್ಲ ಮಾತಾಡ್ಬೋದು. ಇದೆಲ್ಲ ಗೊತ್ತಿದ್ದು
ಡಾಕ್ಟರ್ ಯತ್ನಾಳ್ ಅವರು ಒಂದು ಮಾತು ಹೇಳಿದ್ದಾರೆ, ಬಿಜೆಪಿಯಲ್ಲೇ 1,000 ಕೋಟಿ ರೆಡಿ ಇಟ್ಕೊಂಡಿದ್ದಾರೆ ಈ ಸರ್ಕಾರ ಬೀಳ್ಸೋದಕ್ಕೆ, ಅಂದ್ರೆ ಕಾಂಗ್ರೆಸ್ ಸರ್ಕಾರ CM ಆಗೋದಕ್ಕೆ.
CM ಆಗ್ಲಿಕ್ಕೆ, ಅಲ್ಲಿ ಮುಖ್ಯಮಂತ್ರಿ ಆಗೋಕ್ಕೂ 2,000 ಕೋಟಿ ಕೊಡಬೇಕು ಮೊದಲೇ ಹೇಳಿದರು, ಈಗಲೂ ಅದನ್ನೇ ಹೇಳ್ತಿದೆ. ಅಂದರೆ BJP house is not in order, BJP house is not in order. ಅವರ ಮನೇನ ಆರ್ಡರ್ ಇಟ್ಕೋಬೇಕಲ್ವಾ? ಯತ್ನಾಳವರು ಹೊಸದೇನ ಮೊದಲಿಂದ ಹೇಳ್ತಾನೆ ಇದ್ದಾರೆ.
ಅಂದ್ರೆ ಈ ಸರ್ಕಾರ ಬೀಳ್ಸೋದು, ನಿಮ್ ಸರ್ಕಾರ ಬೀಳ್ಸೋ ಪ್ರಯತ್ನ ನಡೀತಾ ಇದೆ ಅಂತ ಅವ್ರು.
ಇದೊಂದು ವ್ಯವಸ್ಥಿತ ಇದಲ್ವಾ? ಈ ಒಂದು ವಿಷಯನ
ದಿಲ್ಲಿಗೆ ಹೋಗಿ JDS BJP ಜೊತೆಯಾಗಿ ದಿಲ್ಲಿಯಿಂದ ರಾಜಭವನಕ್ಕೆ ಬಂದು ರಾಜಭವನದಿಂದ ಇಲ್ಲಿ ಮಾಡಿ ಡೇ ಟು ಡೇ ಅಫೇರ್ಸಲ್ಲಿ ಕಾನ್ಸ್ಟಿಟ್ಯೂಷನ್ ಪೋಸ್ಟ್ ಅದು, ಕಾನ್ಸ್ಟಿಟ್ಯೂಷನ್ ಪ್ರೊಟೆಕ್ಟರ್. ರಾಜ್ಯಪಾಲರು ರಾಜಭವನ ಅಂದರೆ the chief minister is the constitution executive, governor is the protector, the saviour of constitution. ಥರ ಡೇ ಟು ಡೇ ಅಡ್ಮಿನಿಸ್ಟ್ರೇಷನ್ ಮಾಡಿ ಇದನ್ನ ಪೊಲಿಟಿಸೈಸ್ ಮಾಡಿ ಒಂದು ಎಲೆಕ್ಟೆಡ್ ಗೌರ್ಮೆಂಟ್ ಡಿಸ್ಟೆಬಿಲೈಸ್ ಮಾಡ್ತಕ್ಕಂಥ ರಾಜಕೀಯ ಪ್ರಯತ್ನಗಳಿಗೆ ಒತ್ತು ಕೊಟ್ಟರೆ, ಸುಪ್ರೀಂ ಕೋರ್ಟ್ ಏನೇನು ಹೇಳಿದ್ದಾರೆ ರಾಜ್ಯಪಾಲರ ರೋಲ್ಗಳ ಬಗ್ಗೆ? Kerala, Tamil Nadu, West Bengal, Delhi, so on and so forth ಏನು ಹೇಳಿದ್ದಾರೆ? ಪಂಜಾಬ್ ಸುಪ್ರೀಂ ಕೋರ್ಟ್ ನೋಡಿ ನೀವು ಏನಂತ
ಸರ್, ಇಡಿ ಸಿಬಿಐ ಮಿಸ್ಯೂಸ್ ಮಾಡ್ಕೋತಾ ಇದ್ದಾರೆ ಅಂತ ಹೇಳಿದ್ರು. ಈಗ ಇಡಿಗೆ ಕಂಪ್ಲೇಂಟ್ ಅನ್ನು ಕೊಟ್ಟಿದ್ದಾರೆ. ಇದನ್ನು ಯಾವ ರೀತಿ ಫೇಸ್ ಮಾಡ್ತಾರೆ ಸರ್? ಯಾಕೆಂದ್ರೆ ಕೊನೆಯ ಅದೊಂದು ಅಸ್ತ್ರ ಇದೆ.
ನೋಡಿ. ಮೊನ್ನೆ ಒಂದು 4-5 ದಿನದ ಹಿಂದೆ Punjab and Haryana court, high court ಹೇಳಿದಾವೆ, better you should close ED. ನಾನು ಹೇಳಿದ್ದಲ್ಲ, it is High Court of Punjab and Haryana should close ED ಅಂತ ಹೇಳ್ತಾರೆ.
ಈಗ ತಾವೇಳೋದು ಬಿಜೆಪಿ ಅವರ ಮೇಲೆ FIR ಇದೆ ಅಂತ ಹೇಳಿ, ಆದ್ರೂ ಸಿದ್ದರಾಮಯ್ಯ ಅವರ ರಾಜೀನಾಮೆಗೆ ಯಾವ ಕಾರಣಕ್ಕೆ ಪಟ್ಟು ಹಿಡಿದಿದ್ದಾರೆ?
ಬೇಗ ಓಡೋಗಿ ಅಧಿಕಾರ ಹಿಡ್ಕೋಬೇಕು. ಸಿದ್ದರಾಮಯ್ಯ ಹೋದ್ರೆ ಅಲ್ಲಿ ಕುರ್ಚಿ ಸಿಗೋದು. ಯಾರ್ಯಾರು ಆಸೆಗಣ್ಣಿನಿಂದ ನೋಡ್ತಾ ಇದ್ದಾರೆ ಅವ್ರಿಗೆ ಸಿದ್ದರಾಮಯ್ಯ ಪೆಡಂಭೂತವಾಗಿ ಕೂತ್ಬಿಟ್ಟಿದ್ದಾರೆ.
ಡಾಕ್ಟರ್, ಈಗ ಉಪಮುಖ್ಯಮಂತ್ರಿ DK Shivakumar ಅವರೇ ನನಗೆ ಒಳ್ಳೆ ಪೋಸ್ಟ್ ಬರುತ್ತೆ, ಶುಭಗಳಿಗೆ ಬರುತ್ತೆ ಅಂತ ಸ್ಟೇಟ್ಮೆಂಟ್. ಸೊ ಹಂಗಿರುವಾಗ ಕಾಂಗ್ರೆಸ್ ಅಲ್ಲೂ ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ ಸಿದ್ದರಾಮಯ್ಯ ಅವರು.
ಕಾಂಗ್ರೆಸ್ಸು ಎಲ್ಲ ಒಗ್ಗಟ್ಟಾಗಿದೆ. ಕಾಂಗ್ರೆಸ್ಸಲ್ಲಿ ಕಾಂಗ್ರೆಸ್ ಹೈಕಮಾಂಡು ಏನು ತೀರ್ಮಾನ ಮಾಡುತ್ತೆ ಅದಕ್ಕೆ ಎಲ್ಲರೂ ಬದ್ಧರಾಗಿರ್ತಾರೆ. ಅಷ್ಟಕ್ಕೂ ಸಿದ್ದರಾಮಯ್ಯ ಶಾಸಕಾಂಗದ ಪಕ್ಷದಲ್ಲಿ ಶಾಸಕರ ಅಭಿಪ್ರಾಯ ಪಡೆದು ಮೆಜಾರಿಟಿ ಪಡೆದು ಮೆಜಾರಿಟಿ ಶಾಸಕರ ಅಭಿಪ್ರಾಯಕ್ಕೆ ಹೈಕಮಾಂಡ್ ಮಾನ್ಯತೆ ಕೊಟ್ಟು ಮುಖ್ಯಮಂತ್ರಿ ಆಗಿದ್ದಾರೆ. ಏನೇ ಚಟುವಟಿಕೆಗಳಿಗೆ ಆಗ್ಬೇಕಾದ್ರೂ ಹೈಕಮಾಂಡೇ ಅಂತಿಮ. ಸೊ ಈ ಎಲ್ಲ ಪ್ರಕ್ರಿಯೆಗಳು ಕೂಡ ಸಿದ್ದರಾಮಯ್ಯನ ಮುಖ್ಯಮಂತ್ರಿ ಸ್ಥಾನದ ಆಯ್ಕೆ ಡೆಮೊಕ್ರೆಟಿಕ್ ನಡೆದಿರೋದ್ರಿಂದ ಸದ್ಯಕ್ಕೆ ಆ ಜಾಗ ಖಾಲಿ ಇಲ್ಲ.
ನಿಮ್ಮ ಪಕ್ಷದವರೇ ಕೆಲವರು ಖಾಲಿ ಆಗಿದೆ ಅನ್ನೋ ಮನಸ್ಥಿತಿಯಲ್ಲಿ ಇದಾರ ಅಂತ. ಈಗ ಬಿಜೆಪಿ ಅವರು ಒಂದ್ ಕಡೆ ಕರೆಕ್ಟ್, ಅವರು ಸಿದ್ದರಾಮಯ್ಯ ಅವರು ಸೀಟ್ ಸಿಗಲ್ಲ ಅಂತ.
ನನಗೆ ಗೊತ್ತಿದ್ದಾಗೆ ನಮ್ಮ ಪಕ್ಷದವರು ಖಾಲಿ ಆಗಿದೆ, ಖಾಲಿ ಆಗುತ್ತೆ ಅಂತ ಯಾರು ಅನ್ನೋದಿಲ್ಲ.
ಅವರಿಗೆ AICC ಅಧ್ಯಕ್ಷರೇ ಖರ್ಗೆ ಅವರು ಏನ್ ಹೇಳಿದ್ದಾರೆ ಅಂದ್ರೆ, only Siddaramaiah is Or not, Congress will continue, government will continue ಅಂತ ಹೇಳಿದ್ರು.
See, it's an universal truth. People may come, people may go, but an organization which brought freedom to the nation will remain.
ಇಲ್ಲ, ಪ್ರಶ್ನೆ ಯಾಕಂದ್ರೆ ಈ ಪರಿಸ್ಥಿತಿಯಲ್ಲಿ ವ್ಯಕ್ತಿಗಿಂತ ಪಕ್ಷ ಮುಖ್ಯ ಅನ್ನೋ ಒಂದು ಹೇಳಿಕೆ ನಾವು ಖರ್ಗೆ ಅವ್ರು ಕೊಟ್ಟರೆ ಎಷ್ಟರ ಮಟ್ಟಿಗೆ ನಮಗೆ
ಎಲ್ಲ ಪರಿಸ್ಥಿತಿಯಲ್ಲೂ ವ್ಯಕ್ತಿಗಿಂತ ಪಕ್ಷ ಮುಖ್ಯ, ಪಕ್ಷಕ್ಕಿಂತ ದೇಶ ಮುಖ್ಯ, ಎಲ್ಲ ಪರಿಸ್ಥಿತಿನಲ್ಲೂ.